ಜಿಲ್ಲೆಯ ಸಮಗ್ರ ಅಭಿವೃದ್ಧಿಗಾಗಿ ಮತ್ತು ಸ್ವಾಭಿಮಾನಕ್ಕಾಗಿ ಸುಮಲತಾ ಅಂಬರೀಶ್ ಅವರನ್ನು ಗೆಲ್ಲಿಸಬೇಕೆಂದು ಯಶ್ ಕರೆ ಕೊಟ್ಟರು. ಮದ್ದೂರು ತಾಲೂಕಿನ ವಿವಿಧ ಗ್ರಾಮಗಳಾದ ಕೆಸ್ತೂರು, ಯರಗನಹಳ್ಳಿ, ಕೊಲ್ಲೂರು ಗೇಟ್, ರುದ್ರಾಕ್ಷಿಪುರ, ಡಿ.ಹೊಸೂರು, ಕೆ.ಹೊನ್ನಲಗೆರೆ ಗ್ರಾಮಗಳಲ್ಲಿ ರಾಕಿಂಗ್ ಸ್ಟಾರ್ ಯಶ್ ರವರು ಅಬ್ಬರದ ಪ್ರಚಾರ ಬಿರುಸಾಗಿ ನಡೆಯಿತು.
ಬಂದಿದ್ದಾರೆ. ದಯಮಾಡಿ ಎಲ್ಲರೂ 18ನೇ ತಾರೀಕು ಸುಮಲತಾ ಅಂಬರೀಶ್ ಚಿಹ್ನೆ ರೈತ ಕಹಳೆ, ರೈತ ಕಹಳೆ, ಕನ್ಫ್ಯೂಸ್ ಆಗೋದು ಬೇಡ. ಇಬ್ರು ಮೂರು ಜನಕ್ಕೆ ಸುಮಲತಾ ಅಂಬರೀಶ್ ಅವರು ನಿಲ್ಸಿದ್ದಾರೆ. ತಮಗೆಲ್ಲ.
ಮಲ್ಲನಕುಪ್ಪೆ ಗೇಟ್ ಬಳಿ ಯಶ್ ಅಭಿಮಾನಿಗಳು ಬೃಹತ್ ಸೇಬಿನ ಹಾರ ಹಾಕುವ ಮೂಲಕ ಅದ್ದೂರಿಯಾಗಿ ಸ್ವಾಗತಿಸಿದರು. ನಂತರ ಯಶ್ ರವರು ಮಾತನಾಡಿ, ಬಹು ಭಾಷೆಗಳಲ್ಲಿ ಮಾತನಾಡಬಲ್ಲ ಸುಮಲತಾ ಅಂಬರೀಶ್ ರವರು ಸಂಸತ್ ಭವನಕ್ಕೆ ಹೋಗಿ ಜಿಲ್ಲೆಯ ಸಮಸ್ಯೆಗಳ ಬಗ್ಗೆ ಮಾತನಾಡಿ ಸಮಗ್ರ ಅಭಿವೃದ್ಧಿ ಮಾಡುತ್ತಾರೆ. ಹಾಗಾಗಿ ಅವರನ್ನು ಅತಿ ಹೆಚ್ಚಿನ ಮತಗಳ ಅಂತರದಿಂದ ಜಯಶೀಲರನ್ನಾಗಿ ಮಾಡಬೇಕೆಂದು ಮನವಿ ಮಾಡಿದರು.
ಧೈರ್ಯ ಮಾಡಿ ಇವತ್ತಿನ ವ್ಯವಸ್ಥೆಯಲ್ಲಿ ಒಂದು ಹೆಣ್ಮಗಳು ಬಂದು ನಿಂತಾಗ ಮಂಡ್ಯ ಜನತೆ ಸ್ಪೆಷಲ್ ಆಗಿ ಒಂದು ಅವ್ರಿಗೆ ಆಶೀರ್ವಾದ ಮಾಡಿ ಅವಕಾಶ ಕೊಟ್ಟು ಕಳಿಸ್ಬೇಕು. ಅದು ಒಂದು ಉದಾಹರಣೆ ಆಗುತ್ತೆ. ನಾಳೆ ದಿನ ನಿಮ್ಮನೇಲಿರೋ ಹೆಣ್ಮಕ್ಳಾಗ್ಬೋದು ಅಥವಾ ಯಾರೋ ಯಂಗ್ಸ್ಟರ್ಸ್ ಬೆಳೀತಿರೋರು, ಯಾರು ಬೇಕಾದ್ರೂ ಮುಂದೆ ಬರ್ಬೋದು, ಯಾರು ಬೇಕಾದ್ರೂ ಕೆಲಸ ಮಾಡ್ಬೋದು ಅನ್ನೋ ಒಂದು ವಿಷಯ ಮೆಸೇಜ್ ತಲುಪ್ದಂಗಾಗುತ್ತೆ. ದಯವಿಟ್ಟು ಯೋಚನೆ ಮಾಡ್ಕೊಳ್ಳಿ. ಎಲ್ಲಾರ್ಗು ಅವಕಾಶಗಳು ಕೊಟ್ಟಿದ್ದೀರಾ, ಎಲ್ಲಾರ್ಗು ಒಳ್ಳೊಳ್ಳೆ ಒಂದು ಚಾನ್ಸ್ ಕೊಟ್ಟಿದ್ದೀರಾ, ಅದಕ್ಕೆ ತಕ್ಕನಂಗೆ ಅವ್ರ ಋಣ ತೀರಿಸ್ಲಿ. ಇದನ್ನ ತುಂಬಾ ಸೂಕ್ಷ್ಮವಾಗಿ ಹೇಳ್ತೀನಿ, ಒಂದು ಅರ್ಥ ಮಾಡ್ಕೊಳ್ಳಿ. ಇದು ರಾಜ್ಯದ ಚುನಾವಣೆ ಅಲ್ಲ, ಕೇಂದ್ರದ ಚುನಾವಣೆ. ಇಲ್ಲಿ ಏನ್ ರಾಜ್ಯಕ್ಕೆ ನೀವು ಗೆಲ್ಸ್ ಕಳ್ಸಿರ್ತೀರಾ, ಅವ್ರು ಏನೇನ್ ಆಶ್ವಾಸನೆ ಕೊಡ್ತಾರೆ ಅಥವಾ ಏನೇನ್ ಸ್ಕೀಮ್ಸ್ ಗಳು ಮಾಡಿರ್ತಾರೆ, ಅದ್ರ ಪಾಡಿಗೆ ಜನಕ್ಕೆ ಅವ್ರ ಕೆಲಸ ಮಾಡ್ತಾರೆ. ಅವ್ರ ಕೆಲಸ ಮಾಡ್ಬೇಕಾದ ಅವ್ರ ಕರ್ತವ್ಯ ತಲುಪಿಸ್ಲಿ. ಬಟ್ ಇದು ಕೇಂದ್ರ ಚುನಾವಣೆ ಆದ್ರಿಂದ ನೀವ್ ಯಾರನ್ನ ಆಯ್ಕೆ ಮಾಡಿ ಕಳಿಸ್ತೀರಾ, ಅವ್ರು ಹೋಗಿ ನಿಮ್ಗಳ ಸಮಸ್ಯೆಗೆ ದನಿಯಾಗಿ ಡೆಲ್ಲಿಲಿ ಕುತ್ಕೊಂಡು ಮಾತಾಡ್ಬೇಕು. ಅಲ್ಲಿ ಮಾತಾಡೋದಂತೆ ಅಲ್ಲಿ ನಡೆಯೋ ಕಾರ್ಯಕ್ರಮಗಳು ಏನು ಯೋಜನೆಗಳಾಗ್ತಾರೆ, ಅಲ್ಲಿಂದ ಅನುದಾನಗಳನ್ನ ತಂದು ಭ್ರಷ್ಟಾಚಾರ ಇಲ್ಲದೆ ನಿಮಗ್ ತಲುಪಿಸುವಂತ ಒಬ್ಬ ಅಭ್ಯರ್ಥಿ ಬೇಕು. ಸುಮಲತಾ ಅಂಬರೀಶ್ ಅವರು ಎಲ್ಲಾ ದೃಷ್ಟಿಯಿಂದನೂ ಭಾಷೆ ಆಗ್ಬೋದು. ಅವ್ರು ನೋಡ್ತಾ ಇದ್ರೆ ನೀವು ಗಮನಿಸ್ತಾ ಇದ್ದೀರ ಎಷ್ಟು ಚೆನ್ನಾಗಿ ಮಾತಾಡ್ತಾರೆ, ಎಷ್ಟು ತೂಕವಾಗಿ ನಡ್ಕೋತಾ ಇದಾರೆ ಅಂತ. ಅಂತ ಒಂದು ವ್ಯಕ್ತಿ ನೀವು ಒಂದು ಸಲ ಬೆನ್ನು ತಟ್ಟಿ ಸಪೋರ್ಟ್ ಮಾಡಿ ಕಳಿಸಿದ್ರೆ ಮುಂದಿನ ದಿನಗಳಲ್ಲಿ ಹೆಂಗೆ ನಿಮ್ಮ ಮದ್ದೂರಿಂದ ಒಂದು ಕೊಡುಗೆ ಕೊಟ್ಟಿದ್ರು, ಈಗ ನಿಮ್ ಮೂರ್ ಸೊಸೆನೂ ಕೊಡೋ ಮುಖಾಂತರ ರಾಜ್ಯದಲ್ಲಿ ಒಂದು ಒಳ್ಳೆ ಲೀಡರ್ನ ನೀವು ಹುಟ್ಟಾಕ್ತೀರಾ. ನಿಮ್ಮ ಆಶೀರ್ವಾದ ಇರ್ಲಣ್ಣ, ಎಲ್ರೂ ಒಳ್ಳೇದ್ ಮಾಡಿ.
ಸುಮಲತಾ ಅಂಬರೀಶ್ ರವರ ಗುರುತು ರೈತ ಊದುತ್ತಿರುವ ಕಹಳೆ. ಆದರೆ ವಿರೋಧ ಪಕ್ಷದವರು ಸುಮಲತಾ ಅಂಬರೀಶ್ ರವರ ಹೆಸರಿನಲ್ಲಿ ಇನ್ನೂ 3 ಜನ ಸುಮಲತಾ ಎಂಬುವವರನ್ನು ನಿಲ್ಲಿಸಿದ್ದಾರೆ. ದಯವಿಟ್ಟು ನೀವು ಯಾವುದೇ ಗೊಂದಲಕ್ಕೆ ಒಳಗಾಗದೆ ಸುಮಲತಾ ಅಂಬರೀಶ್ ರವರ ಕ್ರಮ ಸಂಖ್ಯೆ 20 ಈ ಸಂಖ್ಯೆಗೆ ಮತ ಹಾಕಿ ಸುಮಕ್ಕರವರನ್ನು ಗೆಲ್ಲಿಸಬೇಕು. ಅಂಬರೀಶಣ್ಣ ತೀರಿ ಹೋದ ತಕ್ಷಣ ಎಲ್ಲರೂ ಸಹ ಅವರ ವಿರುದ್ಧ ಮಾತನಾಡುತ್ತಿದ್ದಾರೆ. ಅವರಿಗೆ ಉತ್ತರ 18ನೇ ತಾರೀಕಿನಂದು ಸುಮಲತಾ ಅಂಬರೀಶ್ ರವರಿಗೆ ಮತ ನೀಡುವ ಮೂಲಕ ನೀವು ನೀಡಬೇಕು ಎಂದು ಮತದಾರರಲ್ಲಿ ಮನವಿ ಮಾಡಿದರು. ನನ್ನ ಮತ್ತು ದರ್ಶನ್ ವಿರುದ್ಧ ಯಾರು ಏನೇ ಮಾತನಾಡಿದರೂ ನಾವು ಅದರ ಬಗ್ಗೆ ಗಮನ ಹರಿಸುವುದಿಲ್ಲ. ಅದಕ್ಕೆ ಅಂಬರೀಶ್ ಅಣ್ಣನ ಅಭಿಮಾನಿಗಳು ಉತ್ತರ ನೀಡುತ್ತಾರೆ ಎಂದರು.
ಅಂಬರೀಷ್ ಅಣ್ಣ ಇದ್ದಾಗ ಎಲ್ಲ ಚೆನ್ನಾಗಿತ್ತು, ಇವತ್ತಿಲ್ಲ ಅಂದ ತಕ್ಷಣ ಬಾಯಿಗೆ ಬಂದಂಗೆ ಮಾತಾಡ್ತಾ ಇದಾರೆ. ನೀವೆಲ್ಲರೂ ಗಮನಿಸ್ತಾ ಇರ್ತೀರಾ. ಗೌರವಯುತವಾಗಿ ನಡೀಲಿ, ನಿಮ್ಮ ಆಶೀರ್ವಾದ ಇರ್ಲಿ, ಒಂದ್ ಅವಕಾಶ ಮಾಡಿಕೊಡಿ. ಒಳ್ಳೆ ಕೆಲಸಗಳು ಮಾಡೋ ಮುಖಾಂತರ ಭ್ರಷ್ಟಾಚಾರ ಇಲ್ಲದೆ ಎಲ್ಲ ಅನುದಾನಗಳನ್ನ ತಂದು ಕೆಲಸ ಮಾಡಿಸಿ ನಿಮ್ಮ ಪ್ರೀತಿನ ಗಳಿಸ್ಕೊಂಡು ಉಳಿಸ್ಕೊಂಡು ಹೋಗ್ತಾರೆ. ಒಂದ್ಸಲ ಆಶೀರ್ವಾದ ಮಾಡ್ರಣ, ಒಂದ್ ಅವಕಾಶ ಮಾಡ್ಕೊಡಿ ಸುಮಲತಾ ಅಂಬರೀಶ್ ಅವರು. ಆಮೇಲೆ ನಾಲ್ಕು ಜನ ಸುಮಲತಾ ಅನ್ನೋ ಹೆಸರಲ್ಲಿ ಅಭ್ಯರ್ಥಿಗಳಾಗೋರು ಗೊತ್ತಲ್ವಾ? ಯಾಕಣ್ಣ ಹಾಕಿರೋದು? ಕನ್ಫ್ಯೂಸ್ ಆಗಿರಾ? ಕ್ರಮ ಸಂಖ್ಯೆ 20, ಕಾಳೆ ಊದ್ತಿರೋ ರೈತ. ದಯವಿಟ್ಟು ನೀವೆಲ್ರೂ ಒಂದ್ ಅವಕಾಶ ಮಾಡ್ಕೊಡ್ರಣ. ಮನೇಲಿ ಎಲ್ರು ಹೇಳಿ, ಹಿರಿಯರಿಗೆ ಎಲ್ರು ಹೇಳಿ, ಕನ್ಫ್ಯೂಸ್ ಆಗ್ಬಾರ್ದು. ಕ್ರಮ ಸಂಖ್ಯೆ 20, ಒಂದ್ ಅವಕಾಶ ಮಾಡ್ಕೊಡ್ರಣ. ನಡ್ರಣ.